ಸರ್ವ ಶಿಕ್ಷಣ ಅಭಿಯಾನ ಯೋಜನೆಯಡಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಧರಣಿ ಮುಂದುವರೆದಿದೆ. 5 ತಿಂಗಳ ವೇತನ ಪಾವತಿಸಬೇಕು ಅಂತ ಸರ್ವ ಶಿಕ್ಷಣ ಅಭಿಯಾನ ಯೋಜನೆಯಡಿ ಕರ್ತವ್ಯ ನಿರ್ವಹಿಸುತ್ತಿರುವ 180 ಶಿಕ್ಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸಿ ಸ್ಥಳಕ್ಕೆ ಮಂಜುನಾಥ್ ಬಂದಾಗ ಶಿಕ್ಷಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಹೌದು, ಸ್ಥಳಕ್ಕೆ ಡಿಡಿಪಿ ಮಂಜುನಾಥ್ ಆಗಮಿಸುತ್ತಿದ್ದಂತೆ ಅಸಮಾಧಾನ ಹೊರಹಾಕಿದ್ರು. 5 ತಿಂಗಳಿಂದ ನಾವು ತೊಂದರೆ ಅನುಭವಿಸ್ತಿದ್ರು ಸ್ಪಂದಿಸ್ತಾ ಇಲ್ಲ, ಕಚೇರಿಗೆ ಬಂದು ಮನವಿ ಮಾಡಿದ್ರೆ ಉಡಾಫಿಯಾಗಿ ಉತ್ತರ ನೀಡ್ತೀರಿ ಅಂತ ಪ್ರತಿಭಟನೆ ನಡೆಸ್ತಿದ್ದೀವಿ ಅಂದ್ರೆ ಸ್ಪಷ್ಟ ಕ್ರಮ ಕೈಗೊಳ್ತಿರೋದಾಗಿ ಬೆದರಿಕೆ ಹಾಕಿದ್ದೀರಿ ಅಂತ ಶಿಕ್ಷಕರು ಅಸಮಾಧಾನ ಹೊರಹಾಕಿದ್ರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಅಳ್ಗೆಯವರು ಡಿಡಿಪಿ ಅವರನ್ನ ತರಾಟೆಗೆ ತೆಗೆದುಕೊಂಡು, ನಿಮ್ಮ ಕಚೇರಿ ಎಷ್ಟು ಬಾರಿ ಅಲಿಬೇಕು, ತಾಂತ್ರಿಕ ಸಮಸ್ಯೆ ಅಂತ ಹೇಳ್ತಲೇ 5 ತಿಂಗಳು ಕಲಿಬೇಕಾಗಿದೆ, ವೇತನ ಇಲ್ಲದೆ ಜೀವನ ನಿರ್ವಹಣೆ ಮಾಡೋದು ಹೇಗೆ, 5 ತಿಂಗಳಿನಿಂದ ನಾವು ಅನುಭವಿಸ್ತಿರುವ ನೋವುಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶಿವಾಜಿ ಲಿಯನ್ 3 ದಿನಗಳ ಒಳಗಾಗಿ ತಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಭರವಸೆಯನ್ನು ಕೊಟ್ಟರು. ತಾಲೂಕು ಘಟಕದ ಅಧ್ಯಕ್ಷರಾದ ರಾಯಪ್ಪ ಹುಡ್ಡೆದ್, ರೈತ ಸಂಘಟನೆ ರಾಜ್ಯ ಕಾರ್ಯದರ್ಶಿಗಳಾದ ಮಹೇಶ್ ಬೇದಾರ್, ಲಕ್ಷ್ಮಣ್ ಲಾಲಾಸಿಂಗ, ಜಿಮ್ಮಿ ಸರ್, ಶಾಂತಗೌಡ, ಶಿವಲೀಲಾ ಮೇಟಿ, ಬಸಮ್ಮ ಶಾಂತಪ್ಪ, ಜ್ಯೋತಿ ಭುವನೇಶ್ವರಿ, ಲಕ್ಷ್ಮಣ್ ಲಾಲಾಸಂಗಿ ಇನ್ನೂ ಹಲವರು ಉಪಸ್ಥಿತರಿದ್ದರು. Mallikarjuna Malikeri, NKS TV4, Shahapur.
ಈಗಾಗಲೇ ನಮ್ಮ ಶಿಕ್ಷಕರಿಗೆ ಏನಂತಂದ್ರೆ SK ಶಿಕ್ಷಕರಿಗೆ 4 ತಿಂಗಳಿಂದ ಸಂಬಳ ಆಗಿಲ್ಲ. ಇದಂತ ತಿಂಗಳು ಮಾರ್ಚ್ ತಿಂಗಳು ಹೋದ್ರೆ 5 ತಿಂಗಳ ಸಂಬಳ ಇಲ್ಲಾರ್ದಂಗೆ ಆಗೈತಿ. ಇದಕ್ಕೆ ಸಾಕಷ್ಟು ತಾಂತ್ರಿಕ ತೊಂದರೆಗಳು ಬಂದವು. ನಮ್ಮ ಬಜೆಟನ್ನು ಅವ್ರು ಏನು ಮಾಡಿದ್ರು, ವಡಿಗೇರಿ ತಾಲೂಕು ಹಾಕಿದ್ರು. ಅಲ್ಲಿ DDO ಕೋಡೇ ಇಲ್ಲ, BOನೇ ಇಲ್ಲ ಅಂತಂದಲ್ಲಿ ಒಯ್ದು ಅಮೌಂಟ್ ಹಾಕಿದಾರೆ ಅವರು. ಇವತ್ತು ನಮ್ಮ ಇಲಾಖೆ ಅಧಿಕಾರಿಗಳನ್ನೇ ನಮ್ಮನ್ನೇ ಏನಂತಂದ್ರೆ ತಿರುಗಾಡುವಾಗ ಬೆಂಗಳೂರು ಥರ ಹೋಗಿ ಎರಡೆರಡು ತಿಂಗಳಗಟ್ಟಲೆ ಬೆಂಗಳೂರಲ್ಲಿ ಬಿದ್ದು ನಾವು ಕೆಲಸ ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ ನಮಗೆ ಬಂದದ. ಹೋಗಿ ಬಂದು ತಂದು ಬಂದಂಥ ಬಜೆಟ್ ಸಹಿತ ನಮ್ಮ SDO ಬಂದು ನಮಗೆ ಪಗಾರ ಆಗ್ಲಾರ್ದ ಪರಿಸ್ಥಿತಿ ಬಂದೋದಿತ್ತು. ಈ ರೀತಿ ಆದಾಗ ಅಲ್ಲಿದ್ದಂಥ SPD ಅವರು ಮತ್ತು ಆರ್ಥಿಕ ಇಲಾಖೆಯವರು ಮತ್ತು K2 ಖಜಾನೆಯವರು ಇದನ್ನು ತಕ್ಷಣದಲ್ಲೇ ಸರಿಪಡಿಸಿಕೊಟ್ರೆ ಮಾತ್ರ ನಾವು ಶಾಂತಿಯುತವಾಗಿ ಮನೆಗೆ ಹೋಗ್ತೀವಿ. ಇಲ್ಲಾಂತಂದ್ರೆ ಇದು ಅನಿರ್ದಿಷ್ಟವಾದ ಮುಷ್ಕರ ಬೆಳಿಲೇಬೇಕು, ಬೆಳೆದೇ ಬೆಳೀತದ. ಇವತ್ತು ಶಿಕ್ಷಕರ ತೊಂದರೆ ಕೇಳಕ್ಕೆ ಹೋದ್ರೆ ಕಣ್ಣಾಗ ನೀರು ಬರ್ತಾವೆ. ಎಣ್ಣೆ ಕುಡಿತೀನಿ ಅಂತ ಸಂದರ್ಭ, ವಿಷ ಕುಡಿತೀವಿ, ನಮಗೆ ಬಸ್ಸಿಗೆ ರೊಕ್ಕ ಇಲ್ಲ, ನಮಗೆ ಆಟೋಕ್ಕೆ ರೊಕ್ಕ ಇಲ್ಲ, ನಮ್ಮ ಮನಿ ಬಾಡಿಗೆಯವ್ರು ಹೊರಗೆ ಹಾಕ್ಲಾಕತ್ತಾರ. ಮನೆಯವ್ರು ಏನಂತಂದ್ರೆ ನಮಗೆ ನೋಡಿದ್ರೆ ಯಾರಾದ್ರೂ ಸಾಲ ಕೊಡೋ ಸಹಿತ ನಮಗೆ ನೋಡಿದ್ರೆ ದೂರ ಸರಿದು ಹೋಗೋಂಥ ಪರಿಸ್ಥಿತಿ ಇವತ್ತು ನಮ್ಮ ಶಿಕ್ಷಕರಿಗೆ ಬಂದದ. ಅಷ್ಟು ಕಷ್ಟಗಳ ಸಲುವಾಗಿ ನಾವೇನಂತಂದ್ರೆ 120, ಕನಿಷ್ಠ 120 ಮಂದಿ ಶಿಕ್ಷಕರ ಕರ್ಕೊಂಡು ನಾವು ಇವತ್ತು ಮುಷ್ಕರ ಮಾಡಕತ್ತೀವಿ. ಇವತ್ತು ಇದು ಅನಿರ್ದಿಷ್ಟವಾಗಿ ಮುಷ್ಕರ ಮುಂದೆ ವರಿಲೇದ ವರಿತದ. ಅದಕ್ಕೆ ನಾವು ಯಾವತ್ತೂ ಇವತ್ತು ಸಂಬಳ ಆಗುವವರೆಗೆ ನಾವು ಈ ಜಾಗದಿಂದ ಕದಲುವುದಿಲ್ಲ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೇಲಾಧಿಕಾರಿಗಳು ಸಾಕಷ್ಟು ತಮ್ಮದೇ ಆದ ಪ್ರಯತ್ನ ಮಾಡಕತ್ತಾರೆ. ಈ ಊರಿನ ಇಲ್ಲಿ DDPI ಮತ್ತು BOನಿಂದ ಏನೂ ಆಗಲ್ಲ, ಇದು ರಾಜ್ಯ ಹಂತದಲ್ಲಿ ಆಗ್ಬೇಕು. ಇದು ಬೆಂಗಳೂರು ವಿಧಾನಸೌಧದಲ್ಲೇ ಐತ, ಖಜಾನೆ ಇರೋದಲ್ಲೇ, SPD ಅವರು ಇರೋದಲ್ಲೇ, ಆರ್ಥಿಕ ಇಲಾಖೆ ಇರೋದು ಅಲ್ಲೇ. ಇವತ್ತು ನಾವು ಇಲ್ಲಿ ಕುಂತು ಏನೋ ಒಂದು ಮಾಡೋಕ್ಕಾಗಲ್ಲ. ಅವರು ನಮ್ಮನ್ನು ಕಳಲು ನೋಡ್ಕೋಬೇಕು. ನಾನು ಹೋಗಿನಿ, ಫೈಲ್ ಬೆನ್ನ ಹತ್ಕೊಂಡು ಹೋಗಿನಿ. ಆರ್ಥಿಕ ಇಲಾಖೆದಾಗ ಹೋದಾಗ ಉಮಾ ಮೇಡಮ್ ಅವ್ರಿಗೆ ಕಾಲು ಬೀಳ್ತಂತ ಬೇಡ್ಕೊಂಡಿನಿ. ನೋಡ್ರಿ ಮೇಡಮ್, ಪರಿಸ್ಥಿತಿ ಅರ್ಥ ಮಾಡ್ಕೊರಂತ ಬೇಡ್ಕೊಂಡಿನಿ. ಆದರೂ ಸಹಿತ ಇವತ್ತಿನ ತನಕ ನಮ್ಮ ಶಿಕ್ಷಕರ ಸ್ಯಾಲ್ರಿ ಆಗ್ತಾ ಇಲ್ಲ. ಇವತ್ತು ಅವ್ರ ಗೋಳು ಹೋಗಿದ್ದು ಗೋಳು ಏನಂತಂದ್ರೆ ಭಾಳ ಬೀದಿ ರಸ್ತೆಗೆ ಬರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತಿ. ಅದಕ್ಕೆ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಏನಂತಂದ್ರೆ ನಮ್ಮ ಶಿಕ್ಷಕರ ಸಂಬಳ ಆಗುವಾಗ ಮಾಡ್ಬೇಕು ಅಂತ ತಿಳ್ಕೊಂಡು ಅವರೆಲ್ಲ ಆಶಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ ಯಾಳಿಗೆ ಅಂತೇಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾತಾಡಕತ್ತಿದ್ದೀನಿ.